Hari Om. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಟ್ಯಾಲಿನ ಓಪನ್ ಮಾಡ್ಕೊಂಬಿಡೋಣ. ಟ್ಯಾಲಿ ಓಕೆ. ಪ್ರತಿ ವಿಡಿಯೋದಾಗೂ ಟ್ಯಾಲಿ ಓಪನ್ ಮಾಡ್ಕೋತಿದ್ವಿ, ಇವತ್ತು ಓಪನ್ ಮಾಡಿಡ್ತಿದ್ವಿ, ಇವತ್ತು ಓಪನ್ ಮಾಡತ್ತೀವಿ. ಆಲ್ಟ್ ಎಫ್ ಒನ್ ಪ್ರೆಸ್ ಮಾಡಿರಿ, enter. Veeru M G S T ಇದ್ರಾಗ ಸೆಲೆಕ್ಟ್ ಮಾಡೋಣ ಅಂತ ಲಾಸ್ಟ್ ಒನ್ ಐತೆ ನೋಡ್ರಿ. ಓಕೆ, ವೋಚರ್ ವಿ ಪೇಜಪ್ ಅಂತ ಹೊಡೀರಿ. ಪೇಜಪ್ ಲಾಸ್ಟ್ ಯಾವ ಲೆಕ್ಕ ಮಾಡಿವನು ತಿಳಿಸ್ತೈತಿ. ಪೇಜ್ ಡೌನ್ ಅಂದರೆ ಕೆಳಗೆ, ಪೇಜಪ್ ಅಂದರೆ ಮೇಲೆ. Mister Ajay Kumar paid by cheque to Ramrao trader bill latested lasted then interest twenty five days. Then Mister Ajay Kumar has to pay interest applicable at the rate of ಎಷ್ಟು fifteen percent of the annual ಅಥವಾ ಎನಮ್ ಟು ಬಿಲ್ ಅಮೌಂಟ್ ಅಂತ. ಪೇಮೆಂಟ್ ಎಫ್ ಐ ಹೊಡೀರಿ, ರಾಮರಾವ್ ಟ್ರೇಡರ್ ಅಂತ ಬರುತ್ತೆ. ಓಕೆ, ಅಮೌಂಟನ್ನ ಮೆನ್ಷನ್ ಐತಿ ಇಲ್ಲಿ. ಕಂಟ್ರೋಲ್ ಎನ್ ಕ್ಯಾಲ್ಸಿ ಓಪನ್ ಮಾಡಬೇಕು. ಹದಿನೈದು ಪರ್ಸೆಂಟ್ ತೆಗಿಬೇಕು ನೋಡಿರಿ. ಫಸ್ಟು ಇಂಟ್ರೆಸ್ಟ್ ಯಾಕೆ ಬಂತು ಅಂತ ತಿಳ್ಕೊರಿ, ಇಂಟ್ರೆಸ್ಟ್ ಯಾಕೆ ತೆಗಿಬೇಕು ಅನ್ನೋದು. ಈ ಒಂದು ಹಿಂದಿನ ಲೆಕ್ಕದೊಳಗೆ ಜೂನ್ದೊಳಗೆ ರಾಮರಾವ್ ಟ್ರೇಡರ್ಸ್ನವರು ಒಂದು ಅವ್ರ ಕಡೆ ಈ ವೀರು ಕಂಪ್ನಿಯವರು ಏನದು ಖರೀದಿ ಮಾಡಿರ್ತಾರೆ. P V C electric heater ಮತ್ತು ಈ ಥರ ವಸ್ತುಗಳನ್ನ ಖರೀದಿ ಮಾಡಿದ್ದಕ್ಕೆ ಅವರು ಒಂದು ತಿಂಗಳ ಡ್ಯೂ ಡೇಟ್ ಕೊಟ್ಟಿರ್ತಾರೆ. ಒಂದು ತಿಂಗಳದೊಳಗೆ ನೀವು ಅಮೌಂಟ್ ಕೊಡದೆ ಹೋದರೆ ಹದಿನೈದು ಪರ್ಸೆಂಟ್ ಬಡ್ಡಿ ಬೀಳುತ್ತೆ ಅಂತಂದು ಆ ಬಡ್ಡಿ ಲೆಕ್ಕನ ವಿರಳವಾಗಿ ತೋರ್ಸಾತ್ವಿ. ಕ್ಯಾಲ್ಸಿ ಓಪನ್ ಮಾಡ್ಕೊರಿ ಫಸ್ಟ್. ಕಂಟ್ರೋಲ್ ಎನ್ನ ಅಸಲು ಹಾಕ್ಕೋಬೇಕು ಹತ್ತು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಇಂಟು ಮೊದಲು ಹದಿನೈದು ಪರ್ಸೆಂಟಿಗೆ ಲೆಕ್ಕ ಮಾಡ್ಕೋಬೇಕು. ಎಂಟರ್ ಅದು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಬರುತ್ತೆ. ಪಾಯಿಂಟ್ ಬಿಟ್ಟು ಬಿಡ್ರಿ ಅದನ್ನು. ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಇಂಟು ಎಷ್ಟು ದಿವ್ಸಕ್ಕೆ ಇಪ್ಪತ್ತೈದು ದಿವಸ ಲೇಟ್ ಪೇಮೆಂಟ್ ಆಗೈತೆ. ನಾವು ಕೊಡೋದು ವೀರು ಕಂಪ್ನಿಯವರು ರಾಮರಾವ್ ಟ್ರೇಡರ್ ಕೊಡಿಸು ಇಪ್ಪತ್ತೈದು ದಿವಸ ಲೇಟ್ ಪೇಮೆಂಟು ಡಿವೈಡೆಡ್ ಬೈ ವರ್ಷಕ್ಕೆ ದಿವಸ ಮೂರ ನೂರ ಅರವತ್ತೈದು. ಎಂಟರ್ ನೋಡ್ರಿ, ಒಂದೂರ ಹನ್ನೊಂದು ಪಾಯಿಂಟ್ ಐವತ್ತೇಳು. ಐವತ್ತೇಳು ಅಂದರೆ ಅದು ಒಂದು ರೂಪಾಯಿ ಲೆಕ್ಕಕ್ಕೆ ಬರುತ್ತೆ. ಓಕೆ, ಈಗ ಇಲ್ಲಿಂದ ಬ್ಯಾಕಪ್ ಹೋಗ್ಬೇಕಲ್ಲ, ಇಲ್ಲಿಂದ ಈಗ ನಾವು ಏನು ಮಾಡಿದೆಪ್ಪ ಅಂದ್ರೆ ಯಾವುದು ಕಂಟ್ರೋಲ್ ಹಿಡಿದು ಎನ್ ಪ್ರೆಸ್ ಮಾಡಿದಾಗ ಕ್ಯಾಲ್ಸಿ ಓಪನ್ ಆಗುತ್ತೆ ಈ ಥರ ಕ್ಯಾಲ್ಕುಲೇಟರ್. ಅದರಿಂದ ಎಕ್ಸಿಟ್ ಆಗಬೇಕಪ್ಪ ಅಂದರೆ ಜಸ್ಟ್ ಎಸ್ಕೇಪ್, ಇಲ್ಲೇ ಎಸ್ ಎಸ್ಕೇಪ್. ಓಕೆ, ಈ ಮೊದಲು ಅಸಲನ್ನು ಹಾಕೊಂಬಿಡೋಣ. ಒಂದೂರ ಹನ್ನೆರಡು ರೂಪಾಯಿ ಬಡ್ಡಿ ಬಂತ, ಹತ್ತು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು. Enter against reference debit alt C interest payable, P ಅಂತಂದರೆ ಪೇಬಲ್. ಎಂಟರ್ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ನೋಡಿ, ಎಕ್ಸ್ಪೆನ್ಸಸ್ ಬಂತು. ಎಂಟ್ರ್ ಎಂಟ್ರ್ ಬಂದುಬಿಡ್ರಿ. ಓಕೆ, ಒನ್ ಹನ್ನೆರಡು I C I C I bank.
ನೋಡಿರಿ, ಅಸಲೆಲ್ಲ ಸೇರಿಸಿ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು. ಎಂಟರ್, ಪೂರ್ತಿ ಕಂಪ್ಲೀಟ್. ಪೂರ್ತಿ ನಿಧಾನ ಹೇಳ್ಕೊಟ್ಟಿವಿ, ಲೆಕ್ಕ ನೋಡ್ಕೊಂಡು ತಿಳ್ಕೊಂಡು ಮಾಡಿರಿ. Mister Ajay Kumar withdraw cash ಎಂಬತ್ತು ಸಾವಿರ ರೂಪಾಯಿ from I C I C bank contra. ಇದು ಏನೈತಪ್ಪ ಅಂದ್ರೆ ರಾಮ ಕ್ಯಾಶ್ ವಿತ್ಡ್ರಾ. ವಿತ್ಡ್ರಾ ಅಂದ್ರೆ ಬ್ಯಾಂಕ್ ಫಸ್ಟ್ ತೊಗೋರಿ, ಡಿಪಾಸಿಟ್ ಅಂದ್ರೆ ಕ್ಯಾಶ್ ಫಸ್ಟ್ ತೊಗೋರಿ. ಇದಾದ್ರೆ I C I C bank ಎಂಬತ್ತು ಸಾವಿರ ರೂಪಾಯಿನ ಮೆನ್ಷನ್ ಮಾಡಿರಲಿ, ಎಂಬತ್ತು ಸಾವಿರ. ಎಂಟರ್ ಎಂಟರ್ ಹೊಡ್ಕೋತೀವಿ ಮಾಡ್ರಿ. ಕ್ಯಾಶ್ ಆಟೋಮೆಟಿಕ್ಲಿ ನೋಡ್ರಿ, ಬ್ಯಾಂಕ್ ಫಸ್ಟ್ ಬಂದ್ರೆ ಆಟೋಮೆಟಿಕ್ಲಿ ಕ್ಯಾಶ್ ಕೆಳಗೆ ಬರುತ್ತೆ. ಅಕಸ್ಮಾತ್ ಕ್ಯಾಶ ಮೇಲೆ ಬಂದ್ರೆ ಆಟೋಮೆಟಿಕ್ಲಿ ಬ್ಯಾಂಕ್. ಇವು ಎರಡು ಬಿಟ್ಟರೆ ಯಾವುದು ಬರಂಗಿಲ್ಲ. ಒಂದು ಆ್ಯಡ್ ಆಗೈತಿ ಪೆಟ್ಟಿ ಕ್ಯಾಶರ್ ಅಂತಂದು ಅದು ಅಮೌಂಟನ್ನು ಪೇಡ್ ಮಾಡೋತ್ನಾಗ ಅಷ್ಟೇ ಬರುತ್ತೆ. ಉಳ್ಕಿದ್ರೊಳಗೆ ಬಿಗ್ ಅಮೌಂಟಿಗೆ ಪೆಟ್ಟಿ ಕ್ಯಾಶರ್ ಒಟ್ಟೆ ಬರಂಗಿಲ್ಲ. ಎಂಟ್ರ್ ಕಂಪ್ಲೀಟ್ ಮಾಡ್ಕೊಂಬಿಡ್ರಿ. ಲಾಸ್ಟ್ ಒಂದು ಲೆಕ್ಕ, ಇನ್ನೂ ಎರಡು ಲೆಕ್ಕದವು. ಸರಿ, ಇನ್ನೂ ಒಂದು ಲೆಕ್ಕ ಹಾಕಿಸ್ತೀನಿ, ಉಳ್ಕಿದ್ವಲ್ಲ ಮತ್ತು ನಾಳೆಗೆ ನೋಡೋಣಂತಕ. Phone bill, other expenses, travelling bill, e bill, shop maintain expenses ಅಂತ ಐತಿ. ಇದಿಷ್ಟನ್ನು ಹಾಕ್ಬಿಟ್ಟಿರ್ತೀವಿ. ಇದಂದ್ರೆ ಗೊತ್ತೈತೆ, ಪೆಟ್ಟಿ ಕ್ಯಾಶರ್ ಬಿಲ್ಲಿಗೆ ಸಂಬಂಧಪಡತ್ತೆ. ಇಲ್ಲಿ ತೋರ್ಸಾತಿ ನೋಡ್ರಿ ಬುಕ್ನೊಳಗೆ. ಓಕೆ, ಇದನ್ನು ಹಾಕೋದು ಪೇಮೆಂಟ್ದಾಗ. ಈಗ ನಾವು ಕಾಂಟ್ರಾದಾಗ ಅದೀವಿ. ಪೇಮೆಂಟ್ ಪೇಮೆಂಟ್ ಅಂದ್ರೆ ಇಲ್ಲೈತೆ, ಎಫ್ I press ಮಾಡಿರಿ. Payment, phone bill phone bill ನೋಡೋಣ. ಈಗ ಪಿ ಅಂತ ಹೊಡೆದು ಬಿಡ್ರಿ. ರಿಲೇಟೆಡ್ ಇದ್ರೆ ಬಂದಿರ್ತಾವೆ. ಅಕಸ್ಮಾತ್ ಇಲ್ಲ ಅಂದ್ರೆ ನೀವು ಕ್ರಿಯೇಟ್ ಮಾಡ್ಕೋಬೇಕು. ಅಲ್ಟ್ ಸಿ ಹೊಡೆದು ಏಳ್ನೂರು, ಎಂಟರ್, ಡೆಬಿಟ್. ಮತ್ತೇನೈತಪ್ಪ ಅಂದ್ರೆ ಅದರ್ ಎಕ್ಸ್ಪೆನ್ಸಸ್ ಅಂತ ಹೊಡೀರಿ, ಅದರ್ ಎಕ್ಸ್ಪೆನ್ಸ್ ಬರುತ್ತೆ. ಅದರ್ ಎಕ್ಸ್ಪೆನ್ಸಸ್ ಎಷ್ಟೈತಂದ್ರೆ ಐದುನೂರು ರೂಪಾಯಿ. ಎಂಟ್ರ್ ಹೊಡೀರಿ. ಮತ್ತು ಡಿ ಅನ್ರಿ. ಡೆಬಿಟ್ ಅಂದ್ರೆ ಬರತೈತಿ, ಕ್ರೆಡಿಟ್ ಅಂದ್ರೆ ಹೋಗಾಕತ್ತೈತಿ. ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಎಷ್ಟೈತಿ? ನಾಲ್ಕುನೂರು. ಎಂಟರ್, ಡೆಬಿಟ್. ಟ್ರಾವೆಲಿಂಗ್ ಅಂದಮೇಲೆ ಇ ಬಿಲ್. ಇವೆಲ್ಲ ತಿಂಗಳು ತಿಂಗಳು ಬಿಲ್ ಬಂದಿರ್ತಾವೆ. ಇದ್ರಾಗ ಯಾವ್ದಾರ ಮಿಸ್ ಆದರೂ ಇ ಬಿಲ್, ಫೋನ್ ಬಿಲ್ ಅಂತೂ ಇರತ್ತವ. ಎಂಟರ್. ಮತ್ತು ಡಿ ಏನ್ರಿ, ಫೋನ್ ಬಿಲ್ ಅಂದ್ರೆ ಏನೈತಿ ನೋಡೋಣ. Shop maintain expenses shop maintain expense ಈಗಾಗಲೇ ಐತೆ, ನೋಡ್ಕೋಬೇಕು. ಶಾಪ್ ಮೇಂಟೈನ್ ಎಕ್ಸ್ಪೆನ್ಸ್ ಐತೆ ನೋಡ್ರಿ. ಹ್ಞೂ ಎಂಟರ್. ಅಮೌಂಟ್ ಎಷ್ಟೈತೆ ಅಂತ ನೋಡ್ಕೊಂಡು ಮೆನ್ಷನ್, ಆರುನೂರ ಐವತ್ತು. ಓಕೆ, ನೋಡಿರಿ, ಪೆಟ್ಟಿ ಕ್ಯಾಶರ್ ಬಿಲ್ ತಾನ ಬಂದ್ಬಿಡು ಕ್ರೆಡಿಟಿಗೆ. ನೋಡಿರಿ, ನಾವು ಪಿ ಅಂತ ಹೊಡೋದಿಲ್ಲ ಏನಿಲ್ಲ, ಗೊತ್ತಾನ ಬಂತು. ಅಷ್ಟು ಹಾಕಿ ನೋಡ್ರಿ, ಹತ್ರ ಎಲ್ಲೈತೆ. ಎಂಟರ್. ನೋಡಿರಿ, ಎಷ್ಟು ಬಿಲ್ ಆಗೈತೆ ಅಂತ ಕರೆಂಟ್ ಅಸೆಟ್ ತೋರಿಸ್ತದ, ಎರಡು ಸಾವಿರದ ಎಂಟುನೂರ ಐವತ್ತು. ಪೆಟ್ಟಿ ಕ್ಯಾಶ್ನಾಗಿರುವ ಅಮೌಂಟು ಎರಡು ಸಾವಿರದ ಎರಡು ನೂರು. C U R B L ಅಂದ್ರೆ ಕರೆಂಟ್ ಬ್ಯಾಲೆನ್ಸ್, ಚಾಲ್ತಿಯಲ್ಲಿರೋ amount balance. Enter, complete. Okay, ಹ್ಞೂ ಇನ್ನು ಒಂದೇ ಲೆಕ್ಕ ಐತಿ. ಒಂದೇ ಲೆಕ್ಕಕ್ಕೆ ಏನು ನಾಳೆ ಹೇಳ್ಕೊಡೋದು, ಇವತ್ತು ಹೇಳ್ಕೊಟ್ಬಿಡು ಅಂತಕ್ಕ ಅದನ್ನು. Mister Ajay Kumar received cheque from Aroxa company and Logic company in settlement bill. ಅಂದ್ರೆ ಈಗ ಆಲ್ರೆಡಿ ನೀವು ಮಾರಿರ್ತೀರಿ ಅವ್ರಿಗೆ. ಪರ್ಚೇಸ್ ಅಂದ್ರೆ ಖರೀದಿ ಮಾಡೋದು, ಸೇಲ್ ಅಂದ್ರೆ ಮಾರೋದು. ಈ ಅವ್ರು ಏನು ನೀವು ಮಾರಿರ್ತಿಲ್ಲ, ಅವ್ರು ದುಡ್ಡು ಕೊಟ್ಟಿರೋದಿಲ್ಲ. ಎಫ್ ಸಿಕ್ಸ್ನಾಗ ಅವು ಎರಡು ಅಮೌಂಟನ್ನು ಸೇರಿಸ್ಬೇಕು. ಮೊದಲು ಅರೋಕ್ಸ ಕಂಪ್ನಿ ತೊಗೋರಿ. ಎಷ್ಟು ಅಮೌಂಟ್ ಅಂತ ಇಲ್ಲೇ ಮೆನ್ಷನ್ ಆಗ್ಬಿಟ್ಟಿರ್ತೈತಿ. ಈ ಅಸೈನ್ಮೆಂಟ್ದಾಗ ನಾವು ಕೊಟ್ಟಿರೋದಿಲ್ಲ ಇಲ್ಲಿ ಅಮೌಂಟ್, ಬರೀ ಇಷ್ಟು ತಗೋರಿ ಅಂತ ಕೊಟ್ಟಿರ್ತೀವಿ. ಇಲ್ಲೇನು ಮಾಡಕ್ಕೆ ಈ ಅಮೌಂಟನ್ನು ಇಲ್ಲಿ ಹಾಕ್ಕೋಬೇಕು, ಮೂವತ್ತಾರು ಸಾವಿರದ ಒಂದುನೂರ ಇಪ್ಪತ್ತು. Enter. Against reference ಸಿ ಆರ್ ಅನ್ರಿ ಇಲ್ಲಿ ಸಿ ಸಿ ಆರ್ ಇರುತ್ತಲ್ಲ, ಕ್ರೆಡಿಟ್ ಮತ್ತು ಸಿ ಆರ್ ಇನ್ನೊಂದು ಐತಲ್ಲ, ಅದನ್ನು ಲಾಜಿಕ್ ಕಂಪ್ನಿನ ಹಾಕ್ಕೋಬೇಕು. ಹಿಂಗೆ ಹಾಕ್ಕೊಂಡು ಅದರ ಅಮೌಂಟ್ ಎಷ್ಟು ಮೆನ್ಷನ್ ಇರುತ್ತೋ ಅದನ್ನಿಲ್ಲೇ ತೊಗೋಬೇಕು. ಇಪ್ಪತ್ತೆಂಟು ಸಾವಿರ ಒಂದೂರ ಆರು ಆರು ಎಂಟರ್ ಅಗೇನೆಸ್ಟ್ ರೆಫರೆನ್ಸ್. ಮತ್ತೇನು I C I C bank cheque ಇದ್ದರೆ ಚೆಕ್ಕು, ಕ್ಯಾಶ್ ಇದ್ದರೆ ಕ್ಯಾಶ್. ಓಕೆ, ಇವತ್ತು ಲೆಕ್ಕ ಭಾಳ ಅದು, ಇವತ್ತು ಸಾಕಿಷ್ಟು ಲೆಕ್ಕ. ಟ್ರಯಲ್ ಬ್ಯಾಲೆನ್ಸ್ ಏನಿದ್ರು ನಾಳೆ ನೋಡೋಣ, ಯಾಕಂದ್ರೆ ಲೆಕ್ಕ ಫಾಸ್ಟ್ ಆಗ್ತಾವೆ. ಇನ್ನು ಆಗಸ್ಟ್ ಎಂಟ್ರಿ ಬರೋಕೆ ಇನ್ನು ನಾಳೆಗೆ ಅಂದ್ರೆ ಆಗಸ್ಟ್ ಎಂಟ್ರಿ ಟ್ರಯಲ್ ನೋಡಿದ ತಕ್ಷಣ ಆಗಸ್ಟ್ ಎಂಟ್ರಿಗೆ ಬಂದ್ಬಿಡೋದು. ಜಿ ಎಸ್ ಟಿ ಭಾಳ ಟಫ್ ಐತಿ, ನಿಧಾನಾಗಿ ಮಾಡಿರಿ. ಮತ್ತು ಆಮೇಲೆ ಇನ್ನೊಂದು ಏನು ಹೇಳ್ಬೇಕಪ್ಪ ಅಂದ್ರೆ, ವಿಡಿಯೋನ ಬೇಕಾರೆ ನೀವು ಫಾಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹಾಕೋರಿ, ಯಾಕಂದ್ರೆ ಕ್ಯಾಲ್ಸಿ ನಾವು ಫಾಸ್ಟ್ ಹೇಳ್ತಿರ್ತೀವಿ, ನೀವೇನಾದ್ರು ಸ್ಲೋ ಹೇಳ್ಬೇಕಂದ್ರೆ ನೀವು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕು ಅದ್ರ ಬಗ್ಗೆ. ಏನರ ಅಸೈನ್ಮೆಂಟ್ ಬೇಕಂದ್ರೂ ಕಮೆಂಟ್ ಬಾಕ್ಸ್ನಾಗ ಹೇಳ್ಬೇಕು, ಆಯಿತಾ? ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳಿ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching, thank you so much, miss you all. ಇನ್ನೊಂದ್ಸಲ ವಿಶ್ you happy Holi ಅಂತ ಹೇಳತ್ತೀನಿ. ಹಬ್ಬನ ಚಂದಾಗಿ ಆಚರಣೆ ಮಾಡಿರಿ. ಇನ್ನೇನು ಹಬ್ಬ ನಮ್ಮ ಕಡೆ ಅಂತೂ ನಿಮ್ಮ ಕಡೆ ಎಲ್ಲ ಕಡೆ ಮುಗಿದಿರ್ತೈತಿ, ನಮ್ಮ ಕಡೆ ಇನ್ನೂ ನಾಳೆ ಒಂದು ದಿವ್ಸ ಬ್ಯಾಲೆನ್ಸ್ ಐತಿ, ಯಾಕಂದ್ರೆ ಕಲರ್ಫುಲ್ ಹೋಳಿ ಸಲುವಾಗಿ. ನಾಳೆ ವಿಶೇಷ ಐತಿ ಹೋಳಿ ಹಬ್ಬದ. ಯೋಗಾದವರು ಹೋಳಿ ಇದು ಬಣ್ಣ ಆಡೋದಕ್ಕೆ ಕರೆದಾರ, ಬಣ್ಣದ ಓಕುಳಿ ಹೆಂಗೆ ಆಚರಣೆ ಮಾಡ್ತಾರೆ ನಾಳೆಗೆ ನೋಡೋಣ. ನಾಳೆ ಒಂದು ಎಪಿಸೋಡ್ದಾಗ ಹೇಳ್ತೀವಂತಕ. ಹರಿ ಓಂ ಶ್ರೀ ವಾಸುದೇವ. Thanks for watching, miss you all.